ಆನ್ಸೆಸ್ಟರ್ಸ್ ಅಥವಾ ನಮ್ಮ ಹಿರಿಯರು ಅವ್ರು ಸತ್ತ ಮೇಲೆ ನಿಜವಾಗ್ಲೂ ನಮ್ಮನ್ನು ಕಾಡ್ತಾರಾ ಅನ್ನೋ ಈ ನಮ್ಮ ಪ್ರಶ್ನೆಗೆ ಇವತ್ತು ಉತ್ತರ ಇವತ್ತು ನಾವು ಡಿಸ್ಕಷನ್ ಮಾಡೋ ಕತಿಯೊಳಗೆ ತಿಳ್ಕೊಳ್ಳೋನು. ಸೊ ಹೆಲೋ ಆಲ್, ನೀವು ನೋಡಾತಿರಿ Fear Tales Kannada, fear has no boundaries. ಈಗ ಕೇಳೋ ಕತೆ ನಿಮ್ಗೆ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್ ಮತ್ತು ಕಮೆಂಟ್ನೂ ಮಾಡಿರಿ. ಇಷ್ಟು ಹೇಳಿ let's start the intro. ಈ ಘಟನೆ ನಡೆದಿದ್ದ ಬೆಂಗಳೂರೊಳಗೆ ವಾಸ ಮಾಡಕತ್ತಿರೋ ದಿವ್ಯಾ ಅವ್ರ ಜೊತೆಗೆ. ದಿವ್ಯಾ MBBS ಮುಗಿಸಿರ್ತಾರೆ. ಹ್ಯಾಪಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ದಿವ್ಯಾ ಅವ್ರದ್ದಾಗಿರ್ತೈತಿ. ದಿವ್ಯಾ ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರ ಜೊತೆನೂ ಭಾಳ ಕ್ಲೋಸ್ ಆಗಿರ್ತಾರೆ. ಅವ್ರ ಫ್ಯಾಮಿಲಿ ಒಳಗೆ ಎಲ್ಲರೂ ಎಲ್ಲ ವಿಷಯಗಳನ್ನು ಒಬ್ರಿಗೊಬ್ಬರು ಹಂಚ್ಕೊ. ಆದ್ರೆ ದಿವ್ಯಾ ಕಾಲೇಜ್ ಡೇಸಿಂದನೂ ಅನಂತ್ ಅನ್ನೋ ಒಂದು ಹುಡುಗನ ಪ್ರೀತಿ ಮಾಡ್ತಿರ್ತಾಳೆ. ವಿಷಯನ ಸ್ಟಾರ್ಟಿಂಗ್ ಡೇಸರೊಳಗೆ ಹೇಳಿದಾಗ ಅವ್ರ ಪೇರೆಂಟ್ಸ್ ಒಪ್ಕೊಳ್ಳೋದಿಲ್ಲ. ದಿವ್ಯಾ ಅವ್ರ ತಂದೆ ತಾಯಿಗೆ ಭಾಳ ಕನ್ವಿನ್ಸ್ ಮಾಡಿ ಈ ಮದ್ವೆಗೆ ಒಪ್ಪಿಸ್ತಾಳೆ. ಆಯ್ತು, ಮಗಳಿಷ್ಟದಂಗೆ ಮಗಳಾದರೂ ಸುಖವಾಗಿರಲಿ ಅಂತ ಅವ್ರ ತಂದೆ ತಾಯಿನೂ ಈ ಮದ್ವೆಗೆ ಒಪ್ಕೋತಾರೆ. ಇದಾದಮೇಲೆ ದಿವ್ಯಾ ಮತ್ತು ಅನಂತನ ಜನ್ಮ ಕುಂಡಲಿನ ಜ್ಯೋತಿಷ್ಯರ ಹತ್ರ ತೋರಿಸ್ತಾರೆ. ಜಾತಕನೆಲ್ಲ ನೋಡಿ ಜ್ಯೋತಿಷ್ಯರು ಈ ಜಾತಕದೊಳಗೆ ಕೆಲವೊಂದು ದೋಷಗಳದಾವು, ಅದನ್ನು ಪರಿಹಾರ ಮಾಡ್ಕೋಬೇಕು ಅಂತಲೂ ಹೇಳ್ತಾರೆ. ಜಾತಕದಾಗಿನ ದೋಷ ಪರಿಹಾರ ದಿವ್ಯಾ ಅವರ ತಂದೆ ಮೂಲ ಊರಿನೊಳಗೆ ಆಗ್ಬೇಕಂತ ಪಂಡಿತರ ಹೇಳ್ತಾರೆ. ದಿವ್ಯಾ ಅವ್ರ ತಂದೆ ಮಂಗಳೂರಿನವರಾಗಿರ್ತಾರೆ. ಅವ್ರು ಭಾಳ ಸಣ್ಣ ವಯಸ್ಸೊಳಗನ ಆ ಊರನ್ನ ಬಿಟ್ಟು ಬೆಂಗಳೂರೊಳಗೆ ಸೆಟ್ಲ್ ಆಗಿರ್ತಾರೆ. ಅವ್ರು ಜಾಸ್ತಿ ಆ ಊರಿಗೆ ಹೋಗಿ ಬಂದು ಮಾಡ್ತಾ ಇರೋದಿಲ್ಲ. ಮತ್ತು ರೀಸೆಂಟಾಗಿನ ದಿವ್ಯಾ ಅವರ ತಂದೆ ತಾಯಿದು ಅಂದ್ರೆ ದಿವ್ಯಾ ಅವ್ರ ಅಜ್ಜಿದ ಡೆತ್ ಆಗಿರ್ತೈತಿ. ಜಾತಕದೊಳಗಿನ ದೋಷನ ಪಂಡಿತರು ಹೇಳುವಾಗ ನಿಮ್ಮ ಹಿರಿಯರ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ, ಅವ್ರು ನಿಮ್ಮನ್ನ ಕಾಡಾಕತ್ತಾರ ಅಂತ ಹೇಳ್ತಾರೆ. ಯಾವುದೇ ಅಡೆತಡೆ ಇಲ್ದ ಈ ಮದ್ವೆ ಆಗ್ಬೇಕಂದ್ರೆ ದೋಷ ಪರಿಹಾರದ ಜೊತೆಗೆ ಹಿರಿಯರ ಆತ್ಮಕ್ಕೆ ಶಾಂತಿನೂ ಕೊಡ್ಬೇಕಂತ ಪಂಡಿತರವಾಗ ಹೇಳ್ತಾರೆ. ಇನ್ನೂ ತಡ ಮಾಡೋದು ಬೇಡ ಅಂತ ದಿವ್ಯಾ ಮತ್ತು ಅನಂತ್ ಫ್ಯಾಮಿಲಿ ಮಂಗಳೂರಿಗೆ ಹೋಗ್ತಾರೆ. ದಾರಿಯೊಳಗೆ ಹೋಗ್ತಾ ಅವ್ರಿಗೆ ಭಾಳಷ್ಟು ಅಡೆತಡೆಗಳು ಉಂಟಾಗ್ತಾವೆ. ಲೈಕ್ ಟೈರ್ ಪಂಚರ್ ಆಗ್ತೈತಿ, ಕಾರಿಗೆ ಆಕ್ಸಿಡೆಂಟ್ ಆಗೋದು ಸ್ವಲ್ಪರೊಳಗೆ ಮಿಸ್ ಆಗ್ತೈತಿ. ಹಾಗೂ ಹಿಂಗೂ ಅನಂತ್ ಮತ್ತು ದಿವ್ಯಾ ಫ್ಯಾಮಿಲಿ ಮಂಗಳೂರು ರೀಚ್ ಆದಾಗ ರಾತ್ರಿ ಆಗಿರ್ತೈತಿ. ಮನಿನ ಯಾರೂ ನೋಡ್ಕೊಳಕ ಇಲ್ಲದೆ ಇರೋದ್ರಿಂದ ಮನಿ ಭಾಳ ಗಲೀಜಾಗಿರ್ತೈತಿ ಮತ್ತು ಮನಿ ನೋಡಿ ಹೆದರಿಕಿನೂ ಬರುವಂಗೆ ಇರ್ತೈತಿ. ಅದಕ್ಕೆ ದಿವ್ಯಾ ಮತ್ತು ಅನಂತ್ ಫ್ಯಾಮಿಲಿ ಊರ್ ಬಾಜುನ ಇರೋ ಹೋಟೆಲ್ ಒಳಗೆ ಸ್ಟೇ ಆಗ್ತಾರೆ. ಮತ್ತು ಬೆಳಗ್ಗೆ ಎದ್ದು ಅನಂತ್ ಮತ್ತು ದಿವ್ಯಾ ಫ್ಯಾಮಿಲಿ ಅವರ ಪೂರ್ವಿಕರು ಇದ್ದಂಥ ಮನೆಗೆ ಹೋಗ್ತಾರೆ. ಭಾಳ ದಿವಸದಿಂದ ಮನೆಯೊಳಗೆ ಯಾರೂ ವಾಸ ಮಾಡ್ಲಾರ್ದಕ್ಕಾಗಿ ಮನಿ ಎಲ್ಲ ಜಾಡ ಹಿಡ್ದಿರ್ತೈತಿ, ಹೊಲಸು ಭಾಳಾಗಿರ್ತೈತಿ. ಅದನ್ನೆಲ್ಲ ಸ್ವಚ್ಛ ಮಾಡ್ತಾರೆ. ಪಂಡಿತರು ಹೇಳಿರ್ತಾರ ಅಜ್ಜಿ ಸತ್ತ ಡೇಟಿಗೆನ ಅವ್ರ ಶ್ರಾದ್ದ ಮಾಡ್ಬೇಕಂತ. ಶ್ರಾದ್ದದ ಕಾರ್ಯ ಮಾಡೋ ದಿನ ಇನ್ನೂ 10 ದಿವಸ ಮುಂದೆ ಇರ್ತೈತಿ. ಅಲ್ಲಿವರೆಗೂ ದಿವ್ಯಾ ಮತ್ತು ಅನಂತ್ ಫ್ಯಾಮಿಲಿ ಅಲ್ಲೇ ಸ್ಟೇ ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಊರ್ ಜನ ಎಲ್ಲ ಭಾಳ ದಿವಸದ ಮೇಲೆ ಬಂದಿರೋ ದಿವ್ಯಾ ಮತ್ತು ಫ್ಯಾಮಿಲಿನ ಮಾತಾಡ್ಸಕ್ ಬರ್ತಾರ. ಅಲ್ಲಿ ಅವ್ರು ಹೇಳ್ತಾರ ಲಾಸ್ಟ್ ಸ್ಟೇಜ್ ಒಳಗ ಅಜ್ಜಿ ಎಷ್ಟು ಆರೋಗೆಂಟ್ ಆಗಿದ್ಲಂತ, ಊರ್ನವ್ರ ಜೊತೆ ಎಲ್ಲ ಜಗಳ ಮಾಡ್ತಿದ್ಲು ಮತ್ತು ನಾ ನನ್ನ ಮಗನ ಅಂದ್ರ ದಿವ್ಯಾ ಅವ್ರ ತಂದೆನ ಯಾವಾಗೂ ಕ್ಷಮಿಸಂಗಿಲ್ಲ ಅಂತಾನೂ ಹೇಳ್ತಿದ್ಲು. ಯಾಕಂದ್ರ ಅವ್ರು ಯಾವಾಗೂ ತನ್ನನ್ನು ನೋಡಾಕ್ ಬರೋದಿಲ್ಲ ಅನ್ನೋ ಸಿಟ್ಟ ಆಕಿಯೊಳಗೆ ಭಾಳ ಇತ್ತು.
ಊರ್ನವ್ರ ಮಾತು ಕೇಳಿ ದಿವ್ಯಾ ಅವ್ರ ತಂದೆಗೆ ಭಾಳ ಶಾಕ್ ಆಗ್ತೈತಿ. ಮತ್ತು ಲಾಸ್ಟ್ ಸ್ಟೇಜ್ ಒಳಗೆ ಅವ್ರ ತಾಯಿ ತನ್ನನ್ನು ಎಷ್ಟು ಮಿಸ್ ಮಾಡ್ಕೊಂಡ್ರು ಅಂತ ದಿವ್ಯಾ ಅವ್ರ ತಂದೆಗೆ ಅರಿವು ಆಗ್ತೈತಿ. ಅವತ್ತ ರಾತ್ರಿ ಮನೆಯೊಳಗೆ ಹಾಂಟಿಂಗ್ಸ್ ಚಾಲೂ ಆಗ್ತಾವೆ. ಯಾವುದೋ ಕಪ್ಪು ಆಕೃತಿ ಕಂಡಂಗೆ ಮತ್ತು ಯಾರೋ ನಮ್ಮನ್ನು ಹಿಂಬಾಲ್ಸಾತಾರನ್ನೋ ಫೀಲ್ ಬರ್ತೈತಿ. ಅದ್ರ ನೆಕ್ಸ್ಟ್ ಡೇ ಅಂದ್ರೆ ದಿವ್ಯಾ ಅವ್ರು ಬಂದ ಮೂರನೇ ದಿವ್ಸಕ್ಕೆ ಅವ್ರ ತಂದೆ ಸ್ಟೇರ್ಕೇಸ್ ಮೇಲಿಂದ ಬಿದ್ದು ಕಾಲು ಮುರ್ಕೋತಾರ. ಇದಾದ್ಮೇಲೆ ದಿವ್ಯಾ ಮತ್ತು ಫ್ಯಾಮಿಲಿ ಪಂಡಿತರಿಗೆ ಕಾಲ್ ಮಾಡಿ ಕೇಳ್ತಾರೆ. ಮನೆಯೊಳಗೆ ಆಗಾಕತ್ತಿರೋ ಎಲ್ಲ ವಿಷಯನೂ ಪಂಡಿತರಿಗೆ ತಿಳಿಸ್ತಾರೆ. ಪಂಡಿತರು ಯಾವುದೇ ಕಾರಣಕ್ಕೂ ಆತ್ಮಶಾಂತಿ ಪೂಜಾ ನಿಲ್ಬಾರ್ದಂತನೂ ಹೇಳ್ತಾರೆ. ಈಗ ಮತ್ತು ಯಾವುದೂ ಬೇರೆ ಆಪ್ಷನ್ ಇಲ್ದ ದಿವ್ಯಾ ಮತ್ತು ಫ್ಯಾಮಿಲಿ ಅಜ್ಜಿ ಮನೆಯೊಳಗನ ಸ್ಟೇ ಮಾಡ್ತಾರೆ. ಅದಾಗಿ ನೆಕ್ಸ್ಟ್ ಡೇ ದಿವ್ಯಾ ತಮ್ಮ ಕಾಣೆ ಆಗ್ತಾನೆ. ಎಷ್ಟು ಹುಡ್ಕ್ಯಾಡಿದ್ರೂ ದಿವ್ಯಾ ತಮ್ಮ ಸಿಗೋದನ ಇಲ್ಲ. ದಿವ್ಯಾ ತಮ್ಮನ ಹುಡುಕಿಸಾಕಂತ ಪೊಲೀಸ್ ಕಂಪ್ಲೇಂಟು ಕೊಡ್ತಾರೆ. ಪೊಲೀಸರು ಇನ್ವೆಸ್ಟಿಗೇಷನ್ ಚಾಲೂ ಮಾಡ್ತಾರೆ. ಇದಾದ್ಮೇಲೆ ದಿವ್ಯಾ ತಮ್ಮ ಮನೆಯಿಂದ ಸ್ವಲ್ಪ ದೂರ ಶವವಾಗಿ ಪತ್ತೆ ಆಗ್ತಾನೆ. ಮನಿ ಮಗನ್ ಕಳ್ಕೊಂಡ ಫ್ಯಾಮಿಲಿ ಅಜ್ಜಿ ಆತ್ಮ ಇಷ್ಟು ದುಷ್ಟ ಆಗಾಕ ಹೆಂಗೆ ಸಾಧ್ಯ ಅಂತ ನೋವು ಪಡ್ತಾರ. ಅದ್ರ ಸಿಕ್ಸ್ತ್ ಡೇ ಮಾರ್ನಿಂಗ್ ಯಾವ ಪೂಜೆನೂ ಬೇಡ, ಯಾವ ಆತ್ಮಶಾಂತಿನೂ ಬೇಡ ಅಂತ ದಿವ್ಯಾ ಮತ್ತು ಫ್ಯಾಮಿಲಿ ಆ ಊರನ್ನ ಬಿಡಾಕ ರೆಡಿ ಆಗ್ತಾರ. ಹೊಂಟವರ ಕಾರ್ ಇನ್ನೂ ಊರನ್ನೂ ದಾಟಿರೋದಿಲ್ಲ. ಆವಾಗ ಕಾರ್ ಬ್ರೇಕ್ ಫೇಲ್ ಆಗ್ತೈತಿ. ಇನ್ನೇನು ಕಾರ್ ಆಕ್ಸಿಡೆಂಟ್ ಆಗ್ಬೇಕು ಅಷ್ಟರೊಳಗನ ಕಾರ್ ಆಟೋಮೆಟಿಕ್ ಆಗಿ ಬಂದಾಗ್ತೈತಿ. ಜೀವ ಉಳಿಸ್ಕೊಂಡವರೆಲ್ಲ ಕಾರಿಂತ್ರ ಕೆಳಗಿಳಿದು ನೋಡಿದಾಗ ದೊಡ್ಡ ಆಶ್ಚರ್ಯನ ಕಾದಿರ್ತೈತಿ. ಅಜ್ಜಿ ಆತ್ಮ ಆ ಕಾರನ್ನ ಪ್ರಪಾತೊಳಗ ಬೀಳೋದ್ರಿಂತ್ರ ಸೇವ್ ಮಾಡಿರ್ತೈತಿ. ಆಗ ದಿವ್ಯಾಗಾಗ್ಲಿ ದಿವ್ಯಾ ಅವ್ರ ಮನೆಯವ್ರಿಗಾಗ್ಲಿ ಅಜ್ಜಿ ಜೊತೆ ಏನು ಮಾತಾಡಬೇಕು ಅಂತನ ಗೊತ್ತಾಗೋದಿಲ್ಲ. ಅದಾದ್ಮೇಲೆ ಅಜ್ಜಿ ಆತ್ಮನ ನಡೆದಿರೋ ಎಲ್ಲ ವಿಷಯನೂ ದಿವ್ಯಾ ಮತ್ತು ಫ್ಯಾಮಿಲಿಯವ್ರ ಮುಂದೆ ಹೇಳ್ತೈತಿ. ಅದೇನಂದ್ರ, ದಿವ್ಯಾ ಅವ್ರ ಫ್ಯಾಮಿಲಿ ಯಾವಾಗ ಆ ಮನೆಗೆ ಬಂದಿರ್ತಾರೋ ಆವಾಗಿಂದನೂ ಅವ್ರ ಜೊತೆಗೆ ವಿಚಿತ್ರ ಘಟನೆಗಳು ಏನು ಚಾಲು ಆಗಿರ್ತಾವಲ್ಲ, ಆ ಘಟನೆ ಹಿಂದ ಅಜ್ಜಿ ಕೈವಾಡ ಇರೋದಿಲ್ಲ, ಬದಲಾಗಿ ಅವರ ದೊಡ್ಡಪ್ಪನ ಕೈವಾಡ ಇರ್ತೈತಿ. ಅಂದ್ರ ದಿವ್ಯಾ ಅವರ ತಂದೆ ದೊಡ್ಡಪ್ಪ. ಅಂದ್ರ ಇಷ್ಟು ವರ್ಷದ ಮೇಲೆ ಬಂದ ದಿವ್ಯಾ ಮತ್ತು ಫ್ಯಾಮಿಲಿ ಎಲ್ಲೇ ಆ ಮನಿನ ತಮ್ಮ ಹೆಸರಲ್ಲೇ ಮಾಡ್ಕೋತಾರ ಅಥವಾ ಅದ್ರ ಮೇಲೆ ತಮ್ಮ ಹಕ್ಕು ಚಲಾಯಿಸ್ತಾರಂತ ದಿವ್ಯಾ ಅವ್ರ ತಂದೆ ದೊಡ್ಡಪ್ಪ ಈ ಕೆಟ್ಟ ಕೆಲಸಗಳನ್ನ ಮಾಡಿರ್ತಾರ. ದಿವ್ಯಾ ಅವ್ರ ತಂದೆನೂ ತಮ್ಮ ತಾವ ಆಗಿನ ಸ್ಟೇರ್ ಕೇಸ್ ಮೇಲಿಂದ ಬಿದ್ದಿರೋದಿಲ್ಲ. ಅವ್ರು ಬರುವಾಗ ಟೈಮ್ ನೋಡ್ಕೊಂಡ ಅವ್ರ ದೊಡ್ಡಪ್ಪ ಮತ್ತು ಅವ್ರ ಮಕ್ಕಳ ಸ್ಟೇರ್ ಕೇಸ್ ಮೇಲೆ ಎಣ್ಣೆ ಚೆಲ್ಲಿರ್ತಾರ. ಮತ್ತು ದಿವ್ಯಾ ಅವ್ರ ತಮ್ಮನ್ನು ಕೂಡ ಇವ್ರನ್ನ ಸಾಯಿಸಿರ್ತಾರ. ಮತ್ತು ಅಜ್ಜಿ ಸಾವುನು ಕೂಡ ಸ್ವಾಭಾವಿಕ ಆಗಿರೋದಿಲ್ಲ. ಅದ ಕುಟುಂಬದವ್ರ ಅಜ್ಜಿ ಊಟಕ್ಕೂ ವಿಷ ಹಾಕಿರ್ತಾರೆ. ದಿವ್ಯಾ ಮತ್ತು ಫ್ಯಾಮಿಲಿ ಆ ಊರಿಗೆ ಬಂದಾಗಿಂದಲೂ ಅಜ್ಜಿ ಆತ್ಮ ಅವ್ರನ್ನ ಪ್ರೊಟೆಕ್ಟ್ ಮಾಡಾಕನ ನೋಡ್ತಿರ್ತೈತಿ. ಇನ್ಫ್ಯಾಕ್ಟ್ ಮನೆಯೊಳಗೆ ಏನೇನು ಹಾಂಟಿಂಗ್ಸ್ ನಡೀತಿರ್ತಾವಲ್ಲ ಅದೆಲ್ಲ ಅಜ್ಜಿ ಆತ್ಮ ಅವ್ರನ್ನ ಕಾಯಕನ ಮಾಡ್ತಿರ್ತೈತಿ. ಆದ್ರೆ ಎಷ್ಟು ಪ್ರಯತ್ನ ಪಟ್ರನು ತನ್ನ ಮೊಮ್ಮಗನ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂತ ಅಜ್ಜಿ ಆತ್ಮ ಇನ್ನೂ ವ್ಯಥೆ ಪಡ್ತಾ ಇರ್ತೈತಿ. ಇದಾದ್ಮೇಲೆ ದಿವ್ಯಾ ಮತ್ತು ಫ್ಯಾಮಿಲಿ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗ್ತಾರೆ. ಮತ್ತೆ ಯಾವಾಗೂ ಮಂಗಳೂರಿಗೆ ಹೋಗುದನ ಇಲ್ಲ. ಬಂದವರ ಮನೆಯೊಳಗನ ಆತ್ಮಶಾಂತಿ ಪೂಜಾನು ಮಾಡ್ತಾರ. ಅದಾದ್ಮೇಲೆ ಅಜ್ಜಿ ಯಾವಾಗೂ ಅವ್ರಿಗೆ ಕಾಣಿಸ್ಕೊಂಡಿಲ್ಲ. ತಾನು ಸಾಯುವಾಗ ತನ್ನ ಮಗ ತನ್ನ ಜೊತೆಗಿಲ್ಲ ಅಂತಂದ ಅದ ನೋವೊಳಗ ಅಜ್ಜಿ ಸತ್ತಿದ್ರೂನು ಮಗನ ಫ್ಯಾಮಿಲಿ ಉಳ್ಸಾಕ ಅಜ್ಜಿ ಆತ್ಮ ಆಗಿ ಬಂದಿದ್ದನು ಕೂಡ ಒಂದು ದೊಡ್ಡ ಮಿರಾಕಲ್ ಅಂತಾನೆ ಹೇಳ್ಬೇಕು. ಆ್ಯಂಡ್ ಸತ್ತವ್ರು ನಮ್ಮನ್ನ ನಿಜವಾಗ್ಲೂ ಕಾಡ್ತಾರ ಅನ್ನೋದಕ್ಕೆ ಉತ್ತರ ಇಲ್ಲ. ನಮ್ಮನ್ನ ಕಾಯ್ತಾರ, ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರ. ಸೊ ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಂಗೆ ಹೇಳ್ರಿ ಇದೇ ಥರ ಎಕ್ಸ್ಪೀರಿಯನ್ಸ್ ಏನಾದರೂ ನಿಮ್ಮ ಜೊತೆಗೆ ಆಗೈತೇನೋ ಅಂತ. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡ್ರಿ.
ಯಾಕಂದ್ರೆ ಇದೇ ತರಹದ ಮಿಸ್ಟ್ರಿ ಹಾರರ್ ಕತೆಗಳನ್ನ ನಾನು ನಿಮಗಾಗಿ ತರ್ತಾ ಇರ್ತೀನಿ. Till then, be safe, take care, see you in the next video.